Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ಆಲ್ರೆಡಿ ತಮಿಳಲ್ಲಿ ನೋಡಿರೋ ಥರ ಗುರು ಪೌರ್ಣಿಮೆಯ ದಿನ ಏನೆಲ್ಲ ಮಾಡಿದೆ, ಅವತ್ತಿನ ದಿನ ಯಾವ ಥರ ಹೋಯ್ತು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಬಂದು ಅವತ್ತಿನ ಬೆಳಗ್ಗೆನೇ ಎದ್ದು ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗನೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ಡೈಲಿ ಕ್ಲೀನ್ ಮಾಡ್ತೀನಿ, ಬಟ್ ಎನಿವೇಸ್ ಅದು ಹಾಗೇನೆ ಡಸ್ಟು, ಇವನ್ ದೋಸೆ, ಇಡ್ಲಿ ಮತ್ತು ಆಮ್ಲೆಟ್ ಎಲ್ಲ ಮಾಡ್ತೀವಲ್ಲ, ಅದೆಲ್ಲ ಹಾಗೇನೆ ಬಿದ್ದಿರುತ್ತೆ ಸ್ಟೇನು. ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರಬೇಕು. ನನಗೂ ಕೂಡ ದೋಸೆ ಬ್ಯಾಟರು, ಇಡ್ಲಿ ಬ್ಯಾಟರೆಲ್ಲ ಅದ್ರ ಮೇಲಿದ್ರೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಸಲ್ಲ, ಇಷ್ಟನೂ ಆಗ್ತಿರಲ್ಲ. ಯಾವಾಗಲೂ ಒಂದು ವೆಟ್ ಕ್ಲಾತ್ ಇಟ್ಕೊಂಡು ಇಲ್ಲ ವೆಟ್ ವೈಪ್ಸ್ ಇಟ್ಕೊಂಡು ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಬಟ್ ಯೂಶ್ವಲಿ ಏನಾಗುತ್ತೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಹಬ್ಬ ಅಥವಾ ಸ್ಪೆಷಲ್ ದಿನಗಳು ಇದ್ದರೆ ಈ ಥರ ಕ್ಲೀನ್ ಮಾಡಿದ್ರೇ ತುಂಬ ಒಳ್ಳೆಯದು. ಯಾಕೆ ಅಂದರೆ ಅವತ್ತಿನ ದಿನ ನಾವೇನಾದರೂ ಯೂಶ್ವಲಿ ಕುಕ್ ಮಾಡ್ತೀವಲ್ಲ ಪ್ರಸಾದ ಎಲ್ಲ, ಸೊ ಒಂದ್ಸತಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕೂಡ ಅನ್ನಿಸ್ತಿರುತ್ತೆ. ಇನ್ನು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನು ಶೆಲ್ಫ್ ಏನಿದೆ ಕಿಚನ್ ಶೆಲ್ಫ್, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತುಂಬ ಅಂದರೆ ತುಂಬ ಕಸ, ಕೊಳೆ ಮತ್ತು ಫುಡ್ ಸ್ಟೇನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹಂಗಂಗೆ ಇತ್ತು. ಸೊ ಅದನ್ನು ಕೂಡ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ಈ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಮೆಸಪ್ ಆಗಿರುತ್ತೆ. ನೈಟೆಲ್ಲ ಕುಕ್ ಮಾಡಿರ್ತೀವಲ್ಲ, ಯೂಶ್ವಲಿ ನಾನು ನೈಟೇ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ ಕೆಲವೊಂದ್ಸರಿ ಆಗಲ್ಲ, ತುಂಬ ಟಯರ್ಡ್ ಆದರೆ ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಬಿಫೋರ್ ಮತ್ತು ಆಫ್ಟರ್ ಕ್ಲೀನಿಂಗ್ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಹಾಗೇನೆ ನಾನು ಕಿಚನ್ ಕ್ಲೀನ್ ಮಾಡುವಾಗಲೇ ಸಿಂಕನ್ನು ಸಹ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯೂಶ್ವಲಿ ಸಿಂಕಲ್ಲಿ ಏನೇನು ಫುಡ್ ಪಾರ್ಟಿಕಲ್ಸ್ ಎಲ್ಲ ಇರುತ್ತೆ, ಅದನ್ನು ಕೂಡ ನೀಟಾಗಿ ಒಂದ್ಸರಿ ಕ್ಲೀನ್ ಮಾಡಿಕೊಂಡು ಇದನ್ನು ಡಸ್ಟ್ಬಿನಿಗೆ ಹಾಕ್ಬಿಟ್ರೆ ಸಿಂಕ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಹೋಲ್ ಡೇ ಫ್ರೆಶ್ ಆಗಿ ಫೀಲ್ ಆಗ್ತಿರುತ್ತೆ. ಬೆಳಗ್ಗೆನೇ ನಾನು ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೆ. ತುಂಬ ಜಾಸ್ತಿನೇ ಪಾತ್ರೆ ಇರುತ್ತೆ ಯೂಶ್ವಲಿ ನಮ್ಮ ಮನೇಲಿ. ಆ್ಯಂಡ್ ದಿನಸಿನೂ ಕೂಡ ಚೆಕ್ ಮಾಡ್ತಿದ್ದೀನಿ, ಏನೇನು ಗ್ರೋಸರಿ ಇಲ್ಲ ಇದೆ ಅಂತ ಹೇಳಿ. ಯೂಶ್ವಲಿ ಏನಾದರೂ ಇಲ್ಲ, ತುಂಬ ಎಮರ್ಜೆನ್ಸಿ ಇತ್ತು ಅಂದರೆ ಅದನ್ನು ನಾನು ಗ್ರ್ಯಾಬಲ್ಲಿ ಆರ್ಡ್ರ್ ಮಾಡ್ಕೊಂಡ್ಬಿಟ್ಟು ಅದನ್ನು ರೀಫಿಲ್ ಮಾಡ್ಕೊಳ್ತೀನಿ. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಂದು ಸ್ನಾನದ ಟೈಮು. ನಾನು ಬೆಳಗ್ಗೆನೇ ಬೇಗ ಹೋಗ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ ಮನೆಯವರಿಗೆಲ್ಲ ಕಾಫಿ, ಟೀನ ರೆಡಿ ಮಾಡ್ತಿದ್ದೀನಿ. ಟೀನೂ ಕೂಡ ಆಗ್ತಾ ಇದೆ ಇಲ್ಲಿ. ಅದ್ರ ಮಧ್ಯದಲ್ಲೇ ನಾನು ಪೂಜೆನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಪೂಜೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಜಸ್ಟ್ ಪೂಜೆಗೆ ಬಾಳೆಹಣ್ಣು ಮತ್ತು ನೀರನ್ನು ಇಟ್ಬಿಟ್ಟು ದೀಪ ಹಚ್ಚಿದ್ದೀನಿ. ಸ್ವಲ್ಪ ಟೈಮ್ ಆದಮೇಲೆ ನಾನು ಸ್ವಲ್ಪ ಏನಾದರೂ ಪ್ರಸಾದ ಮಾಡಿಬಿಟ್ಟು ಆಮೇಲೆ ನೈವೇದ್ಯ ಮಾಡೋಣ ಅಂತ ಹೇಳಿ. ಚಂದನ ಅಂದರೆ ತುಂಬ ಇಷ್ಟ ಅಲ್ವಾ? ಇವತ್ತು ಗುರು ಪೌರ್ಣಿಮಾ, ಗುರುಗಳಿಗೆ ತುಂಬ ವಿಶೇಷವಾಗಿರುವಂಥ ದಿನ ಇದು. ನೀವು ನಿಮ್ಮ ಲೈಕ್ ಯಾರಾದರೂ ಇಷ್ಟ ಗುರುಗಳನ್ನ ಫಾಲೋ ಮಾಡ್ತಾ ಇದ್ರೆ ಅವ್ರನ್ನ ಪೂಜೆ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳ್ಳೋವಂಥ ಒಳ್ಳೆ ದಿನ ಇದು. ಇವತ್ತು ನೀವು ಏನೇ ಕೇಳಿದ್ರು ಅವರು ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಅಷ್ಟು ಶುಭ ದಿನ ಇವತ್ತು. ಸೊ ನಾನು ಕೂಡ ಬೆಳಗ್ಗೆನೆ ನನ್ನ ಹಸ್ಬೆಂಡು ಹಾರ ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ರು, ಹೂವು ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ರು, ತುಂಬ ಚೆನ್ನಾಗಿರೋದು. ಸೊ ಅದನ್ನೇ ಇಟ್ಬಿಟ್ಟು ರಾಯರಿಗೆಲ್ಲ ಪೂಜೆ ಮಾಡಿದ್ದು ಆಯಿತು. ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಯಾವತ್ತಾದರೂ ಲೈಕ್ ಈ ಥರ ಸ್ಪೆಷಲ್ ದಿನಗಳಲ್ಲಿ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರುತ್ತೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಕಿಚನಿಗೆ ಬಂದು ಏನು ಮಾಡೋದು ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೆ. ಕಾಫಿನೂ ಕೂಡ ಇನ್ ಮಿಡಲ್ ಕುಡ್ಕೊಂಡಿದ್ದಾಗಿತ್ತು, ಟೀ ಕುಡ್ದಿದ್ದು ಆಗಿತ್ತು. ಇನ್ನು ಸಾಂಬಾರು ಮತ್ತು ರೈಸು ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಬೇಗನೆ ಪಾತ್ರೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಚಿಟಪಟ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿರುವಂಥದ್ದು, ಆಮೇಲೆ ಜಜ್ಜಿರುವಂಥ ಗ್ರೀನ್ ಚಿಲ್ಲಿನೂ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿರುವಂಥದ್ದು ಅದನ್ನು ಕೂಡ ಸೇರಿಸ್ಕೊಂಡು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಒಂದಿಷ್ಟು ನುಗ್ಗೆಕಾಯಿ ಎಲ್ಲ ಇದೆ, ಡ್ರಮ್ ಸ್ಟಿಕ್ಕು, ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡಿ ಸ್ವಲ್ಪ ಎಲ್ಲ ಪ್ರಸಾದ ಥರ ರೈಸು ಮತ್ತು ಸಾಂಬಾರು ಆ ಥರ ಏನಾದರೂ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ, ಸ್ವೀಟ್ ಏನಾದರೂ ಸ್ವಲ್ಪ ಮಾಡಿಕೊಂಡು ಇಡೋಣ ಅಂತ ಹೇಳಿ. ಸೊ ಇದಿಷ್ಟು ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಬೆಂದಿರುವಂಥ ಹೆಚ್ಚಿ ಇಟ್ಕೊಂಡಿರುವಂಥ ನುಗ್ಗೆಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಒಂದು 4ರಿಂದ 5 ಸಿಕ್ಕಿತ್ತು. ಸೊ ಅದನ್ನೇ ಫ್ರೆಶ್ ಆಗಿತ್ತು, ಬೇಗ ಮಾಡ್ಕೊಂಬಿಡೋಣ, ಇಲ್ಲಾಂದ್ರೆ ಹಾಳಾಗುತ್ತೆ ಅಂತ ಹೇಳಿ ಬೇಗ ಬೇಗ ಮಾಡ್ತಾ ಇದ್ದೀನಿ ಸಾಂಬಾರು. ನಮ್ಮನೆಗೆ ಯೂಶ್ವಲಿ ನುಗ್ಗೆಕಾಯಿ ಸಾಂಬಾರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇಡ್ಲಿಗೆ, ದೋಸೆಗೆ ಸಹ ಇವನ್ ರೈಸ್ಗೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಸಾಂಬಾರು. ಆ್ಯಂಡ್ ಇದೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆಗಾದ್ಮೇಲೆ ಅದಕ್ಕೆ ಟೊಮೊಟೊ ಸ್ವಲ್ಪ ಕಲ್ಲುಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೇ ಬೇಗ ಬೆಂದ್ಬಿಡುತ್ತೆ ತರಕಾರಿ ಎಲ್ಲ. ಇನ್ನೊಂದು ಕಡೆ ಮೈಸೂರು ದಾಲ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಒಂದು 2ರಿಂದ 3 ವಿಷಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ದಾಲನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸಪ್ನ ಕೊಡ್ತಾ ಇದ್ದೀನಿ. ದಾಲ್ ಸಾಂಬಾರು ಇವತ್ತು ಜಾಸ್ತಿ ಏನು ರುಬ್ಬಿ ಹಾಕ್ಕೊಂಡು ಆ ಥರ ಏನು ಮಾಡ್ತಾ ಇಲ್ಲ. ಇನ್ನು ಮಸಾಲ ಅಂತ ಬಂದರೆ ಧನಿಯಾ powder, red chilli powder, garam masala, ಸ್ವಲ್ಪ ಹುಣಸೆ ಹುಳಿನ ಲಾಸ್ಟಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ಇಲ್ಲಿ ಹುಣಸೆ ಹುಳಿ ಸೇರಿಸಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಸಾಂಬಾರು ಆಗುತ್ತೆ. ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಡ್ರಮ್ ಸ್ಟಿಕ್ಕಲ್ಲಿ ನಮಗೆ ಗೊತ್ತಿರೋ ಥರ ತುಂಬಾ ಕಬ್ಬಿಣದ ಅಂಶ ಚೆನ್ನಾಗಿರುತ್ತಲ್ವ. ಸೊ ಇದೆಲ್ಲ ಬೋನ್ ಡೆನ್ಸಿಟಿ ಏನಾದರೂ ಇದ್ದು ಬೋನ್ ಪ್ರಾಬ್ಲಮ್ ಎಲ್ಲ ಏನಾದ್ರು ಇತ್ತು ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಪ್ರೆಗ್ನೆಂಟ್ ಲೇಡೀಸ್ಗೆ ಪ್ರೆಗ್ನೆನ್ಸಿ ಆದಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿಗೆಲ್ಲ ರೆಕಮೆಂಡ್ ಮಾಡ್ತಾರೆ ಡ್ರಮ್ ಸ್ಟಿಕ್ ತಿನ್ನಿ ಅಂತ ಹೇಳಿ. ಇನ್ನು ಪೆಪ್ಪರ್ ಖಾಲಿ ಆಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಗ್ರೋಸರಿ ಚೆಕ್ ಮಾಡುವಾಗೆ ಪೆಪ್ಪರ್ ಖಾಲಿ ಆಗಿತ್ತು. ಇನ್ನು ಇದು ಕೂಡ ಕುದೀತಾ ಇದೆ ಸಾಂಬಾರು. ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಲೈಟಾಗಿ ಕುದಿ ಬಂದಿದೆ ಸಾಂಬಾರು. ಇನ್ನೊಂದು 5ರಿಂದ 10 ನಿಮಿಷ ಕುದಿಸ್ಕೊಬಿಟ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ನುಗ್ಗೆಕಾಯಿ ಸಾಂಬಾರು. ಟ್ರಸ್ಟ್ ಮೀ, ಮಧ್ಯಾಹ್ನ ರೈಸ್ ಜೊತೆ ಈ ಥರ ಒಂದು ಒಳ್ಳೆ ಸಾಂಬಾರು, ಉಪ್ಪಿನಕಾಯಿ, ಹಪ್ಪಳ ಇಟ್ಬಿಟ್ರೆ ಇನ್ನೇನು ಬೇಡ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನು ಯೂಶ್ವಲಿ ಈ ಥರ ತರಕಾರಿ ಸಾಂಬಾರುಗಳನ್ನೇ ಪ್ರಿಫರ್ ಮಾಡ್ತೀನಿ ಮಧ್ಯಾಹ್ನ ಟೈಮಲ್ಲಿ. ಬಟ್ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಉಪವಾಸ ಮಾಡ್ತಾ ಇದ್ದೀನಿ. ನಾನು ಇದನ್ನು ಇವಾಗ ತಿನ್ನೋಕ್ಕಾಗಲ್ಲ ಮಧ್ಯಾಹ್ನದ ಊಟಕ್ಕೆ, ಮೇ ಬಿ ಸಂಜೆನೇ ತಿನ್ನೋಕ್ಕಾಗೋದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಟೈಮಲ್ಲಿ ನಾವು ರಾಯರ ಟೆಂಪಲ್ಗೆ ಹೋಗಿದ್ವಿ. ಇವತ್ತು ರಾಯರ ಟೆಂಪಲಲ್ಲಿ ಪ್ರಸಾದ, ಒಳ್ಳೆ ಪೂಜೆ, ಆಮೇಲೆ ನೈವೇದ್ಯ, ಆಮೇಲೆ ಅವರಿಗೆ ಅರ್ಚನೆ ಎಲ್ಲ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹೇಳಿ. ನಾವು ಹೋದಾಗಂತೂ ಕಾಲಿಡೋದಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಹೊರಗಡೆನೆ ನಿಂತ್ಕೊಂಡಿದ್ವಿ ನಾವು. ಒಂದು ಸ್ವಲ್ಪ ಟೈಮ್ ಆಗಿ ಆದಮೇಲೆ ಒಳಗಡೆ ಎಂಟ್ರಿ ಸಿಕ್ತು. ಸೊ ಒಳಗಡೆ ಹೋಗಿ ಆದಮೇಲೆ ಒಳ್ಳೆ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಪೂಜೆ ಎಲ್ಲ ಮಾಡಿದರು. ನಮಗೂ ಕೂಡ ಪ್ರಸಾದವಾಗಿ ಹೂವು ಮತ್ತು ಕೊಬ್ಬರಿ ಮಿಠಾಯಿ, ಆಮೇಲೆ ಕಾಳು, ಕಡಲೆಕಾಳು ಬೇಯಿಸಿರೋದು ಎಲ್ಲ ಸಿಕ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಟೆಂಪಲ್ಗೆ ಹೋಗಿ ಬಂದಮೇಲೆ ಒಂಥರ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ತಿತ್ತು. ತುಂಬಾ ಖುಷಿ ಆಯಿತು. ಎಲ್ಲರಿಗೂ ಇನ್ನೊಂದ್ಸರಿ ಗುರು ಪೌರ್ಣಮಿಯ ಶುಭಾಶಯಗಳು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.